ಪಲ್ಲವಿ, ಆಗಿದ್ದಾಯ್ತು, ಯೋಚನೆ ಮಾಡೋದ್ರಿಂದ ಏನು ಬರುತ್ತೆ ಹೇಳು? ಸುಮ್ಕ ಖುಷಿಯಾಗಿರು, ಏನೂ ಆಗಕ್ಕಿಲ್ಲ. ಹೋಗಿದ್ದಾಯ್ತು.
ಅಲ್ಲ ಮಮ್ಮಿ, ಇಷ್ಟು ದಿನ ಆಯ್ತು ರಾಜ ಒಂದಿನಾರು ಬಂದಾನೇನು? ಹಾ, ನೀನ್ ನೋಡಿದ್ರೆ ಅವನನ್ನೇ ಮದುವೆ ಆಗೋ ಥರ ಪ್ಲಾನ್ ಮಾಡು ಅಂತ್ಯ. ಈಗಾಗಲೇ ಹಿಂಗ್ ಬಿಟ್ಟು ಅವನನ್ನ ಇನ್ ಮುಂದೆ ಬಿಡಲ್ಲ ಅಂತ ಏನ್ ಗ್ಯಾರಂಟಿ ಐತಿ? ನಾನಂತೂ ಅವನನ್ನ ಇಷ್ಟಪಡಲ್ಲ ಮಮ್ಮಿ, ಮಾಡಲ್ಲ ಪಡಲ್ಲ.
ಅಯ್ಯೋ, ನಾನು ಬೇರೆ ಊರಲ್ಲಿ ಇದ್ದಿಲ್ಲ ಕಣಮ್ಮ, ನಾನು ಅಪಾರ್ಟ್ಮೆಂಟ್ ರೊಕ್ಕ ಇಸ್ಕೊಂಬರಕ್ ಹೋಗಿದ್ದೆ. ನಿನ್ಗೆ ಈ ಥರ ಆಗೈತೆ ಅಂತ ತಿಳಿದ ತಕ್ಷಣ ನಾನು ಬಂಗಾರಿನ ಓಡ್ ಬಂದ್ಬಿಟ್ಟೆ ಕಣ್ಕಂದ. ನೀನು ನನ್ನ ಮಗಳಿದ್ದಂಗಮ್ಮೋ, ಹೆಂಗಾಗ್ಬಿಟ್ಟೈತೆ ನೋಡು ಮುಖ ಇಲ್ಲ.
ಅಯ್ಯೋ, ಇದೇನಕ್ಕ ಈ ಟಗ್ಲ ಗಾಯ ಆಗೈತಿ ಹುಡುಗಿಗ ಕೆನೆ ಮ್ಯಾಗ? ಅಷ್ಟು ಮಟ್ಟ ಬೀಳ್ಸ್ಬಿಡ್ತೇನಾ ನಾಯಿ ಮರಿ? ಅಯ್ಯೋ ನೋಡು, ಕೆನೆ ಮ್ಯಾಗೆ ಆ ಪಾಟಿ ಗಾಯ ಆಗೈತೆ. ನಾವು ಆ ಬೆಂಗಳೂರಾಗ ಹೋಗಿದ್ದೋ ಕನಕ, ಅದಕ್ಕೆ ಅಪಾರ್ಟ್ಮೆಂಟ್ದವ್ರು ರೊಕ್ಕ ಕೊಟ್ಟಿದ್ದಿಲ್ಲ ಅವ್ರು ಬಾಡಿಗೆದವ್ರದ್ದು, ಅದಕ್ಕೆ ಖಾಲಿ ಮಾಡ್ಸಮಂತ ಹೋಗಿದೆ. ಓ, ಇದೇನು ಈ ಥರ ಕೆನ್ನೆ ಹಿಂಗಾಗ್ಬಿಟ್ಟೈತಲ್ಲಕ್ಕ? ಅಲ್ಲ ಕಣ್ ಬಂಗಾರ ಕೈ ರಾಜು ನೋಡು ಯಾವ ಥರ ಬದುಕು ಮಾಡಿ ಹೋಗೋಣ. ಆ ನಾಯಿ ಬತ್ತು ಅಂದ್ಬಿಟ್ಟು ನನ್ನ ಮಗಳನ್ನ ಒಬ್ಬಾಕಿನೇ ಬಿಟ್ಟು ಹೋಗ್ಬಿಟ್ಟಲ್ಲ ಇವನು. ಹೆಂಗ ನಂಬುದು ನಾವು? ಆ ಹೆಂಗ ನಂಬುದು? ನನ್ನ ಮಗಳು ಭಾಳ ಕೊಡ್ತಾನೇನ ಇವನು?
ಏ, ನಾನು ಅದಕ್ಕೆ ಅಲ್ವಾಕ ಬಂದಿರೋದು, ನೇಹನ್ ಸಾಯಿಸೋಕೊಮ್ಮ ಅನ್ಕೊಂಡು. ಅಷ್ಟ್ರಲ್ಲಿ ನಿನ್ನ ಮಗಳು ಹಿಂಗೆ ಆಗ್ಬಿಡ್ತು ಅಂತ ಗೊತ್ತಾಯ್ತು. ನಾವು ಒಂಚೂರು ಅಪಾರ್ಟ್ಮೆಂಟ್ ಇದಾಯ್ತು, ಅಲ್ಲಿಗೆ ಹೋಗಿದ್ವು. ಇವತ್ತೆಲ್ಲ ನಾಳೆ ನೇಹನ್ ಮತ್ತೆ ಅವ್ರ ಮಕ್ಳನ್ನ ಸಾಯ್ಸಕ್ ಹೋಗ್ಬೇಕು. ಹಂಗೆ ರಾಜ ಬಂದ್ರ ಒಂದು ಪ್ಲಾನ್ ಐತಿ ಕನಕ, ನಿನ್ನ ಮಗಳು ನಾನು ನಾಳೆಗೆ ಮದುವೆ ಆಗತ್ತಾರ ಮಾಡು ಮೇನ.
ಅಯ್ಯೋ ಅಣ್ಣ, ನೀನು ಹೇಳ್ತಿದ್ದೆ ಅಂದ್ರೆ ಪ್ಲಾನು ಸಕ್ಸಸ್ ಆಗುತ್ತದೆ. ಏನು ಪ್ಲಾನ್ ಹೇಳೋಣ? ಅವತ್ತು ನೇಹನ್ ಮಗಿನ ಸಾಯಿಸುಮ ಅನ್ನೋ ದಿನ ನೀವು ಏ ಬೆಂಗಳೂರಾಗ ಹೋಗ್ಬಿಟ್ರಿ, ಏನೋ ಅರ್ಜೆಂಟ್ ಕೆಲಸ ಐತೆ ಅಂದ್ಬಿಟ್ಟು ಬರಲೇ ಇಲ್ಲ. ನಾನು ನೀವೇನು ಮಾಡ್ತೀರಿ ಬಿಡ್ತೀರಿ, ಅದ್ರ ಮ್ಯಾಗ ತೀರ್ಮಾನ ತಗೊಂಬಂದ್ಬಿಟ್ಟು ಸುಮ್ಮನಾದಿ. ಹ್ಞೂ, ಇವತ್ತೆಲ್ಲ ನಾಳೆ ಹೋಗಿ ಆ ಮಗಿನಾರು ಅವಳನಾರು ಸಾಯಿಸ್ಬಿಟ್ರೆ ಲಕ್ಷ್ಮಿ ಮ್ಯಾಗ ಬರುತ್ತಾ? ಅದೆಲ್ಲ ಸರಿ. ಈಗೇನು ಮಾಡೋದು? ರಾಜ ನನ್ನ ಮಗಳನ್ನ ನಾಳೆ ಮದುವೆ ಆಗ್ಬೇಕಂದ್ರೆ ಹೆಂಗೆ ಮಾಡೋದು? ಅಲ್ಲಕ್ಕ ನೀ ನೀನೇನು ಹೇಳ್ತಿದ್ದಿ? ರಾಜ ತಿಟಲ್ವ ನಾಳೆ ಮದುವೆ ಆಯ್ತಾನೆ? ಏ, ತಮಾಸೆ ಮಾಡೋಕು ಒಂದು ಇತಿ ಮಿತಿ ಅಂತ ಐತೆ ಕಣಪ್ಪ. ಹಿಂಗೆ ತಮಾಸೆ ಮಾಡ್ಬಿಟ್ರೆ ಹೆಂಗ? ಏ, ನಿಜ ಆಯ್ತಾನೇನ?
ರಾಜ ಪಲ್ಲವಿನೇ ಮದ್ವೆ ಆಗ್ಬೇಕು, ಆ ಥರ ಮಾಡ್ಬೇಕಂದ್ರ ನನ್ನ ಕೈಯಾಗ ನೋಡ್ರಿ ಈ ಬನ್ನ ರಾಜನ್ ತಿನ್ನಿಸ್ರಿ. ಹಾ, ಇದು ತಿಂದ್ರ ರಾಜ ಪ್ರಜ್ಞೆ ತಪ್ತಾನ. ಹೆಂಗಾದ್ರು ಬೈ ಇವತ್ತೆಲ್ಲ ನಾಳೆ ಬಂದೇ ಬರ್ತಾನ. ಇದನ್ನ ಒಳಕ್ಕೆ ಇಟ್ಕೊಳ್ರಿ. ಅವ್ನು ಬಂದ ತಕ್ಷಣ ಇದನ್ನ ತಿನ್ಸಿ ಹೇಳ್ತೀನಿ. ಹ್ಞೂ, ತಿನ್ಸಿರಿ ಅಂದ್ರ ಅವನಿಲ್ಲ ಪ್ರಜ್ಞೆ ತಪ್ಪಿದೈತಾನ. ಆಮ್ಯಾಗ ಅವನು ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಎಲ್ಲ ನಾನು ಹೇಳ್ಕೊಡ್ತೀನಿ.
ಹೌದೇನಣ್ಣ? ಈ ಬಂದು ತಿನ್ಸಿದ್ರ ರಾಜ ನನ್ನ ಮಗಳ ಜೊತೆ ಇರ್ತಾನಲ್ಲ, ಕೊಡು ಕೊಡು. ಹ್ಞೂ, ತಿನ್ಸಿದ್ರ ಹಂಗಾರ ನೀವೇನು ಮಾಡ್ಬೇಕು ಬಿಡ್ಬೇಕು ಹೇಳ್ತೀರಾ? ಹಂಗಾರೆ ಕೊಡ್ರಿ, ನಾನು ಮಾಡ್ತೀನಿ.
ಅಲ್ಲ ಕಣೆ ಯವ್ವ, ಇವತ್ತ ಕೈ ಬಿಟ್ಟು ಹೋಗ್ತಾನ, ಇನ್ನು ಮದ್ವೆ ಆಗ್ತಾನೆ ಯವ್ವ. ನೀನು ನೀನೇನೊಳೆ ಆ ಶಾಂತಿ ಇರೋವರೆಗೂ ಯಾವುದೇ ಕಾರಣಕ್ಕೂ ಆಗಕ್ಕಿಲ್ಲ ಕಣಂಗೆ. ನೀನೇನ್ ಅನ್ಕೊಂಬಿಟ್ಟಿ? ಏನ್ ಮಾಡೋದು? ನೀನೇನ್ ಈ ತರ ಹೇಳ್ತೀಯಲ್ಲವ?
ಇಲ್ಲಮ್ಮ, ನನ್ನ ಹತ್ರ ಮಾಸ್ಟರ್ ಪ್ಲಾನ್ ಐತಿ. ಇದ್ರಾಗ ಪ್ರಜ್ಞೆ ತಪ್ಪ ಪುಡಿ ಐತಿ. ಅದನ್ನ ಅಂದ್ರೆ ಪ್ರಜ್ಞೆ ತಪ್ಪಲ್ಲ, ಮನುಷ್ಯರು ಬೇಯಿಸಿರ್ತಾರ, ಅದ್ರ ನಾವ್ ಹೇಳಿದ ಥರ ಮಾಡ್ತಾರ, ಆಕ್ಟ್ ಮಾಡ್ತಾರ. ಆ ಥರದ್ದು ಪುಡಿ ಮಿಕ್ಸ್ ಮಾಡಿ ಇದ್ರೊಳಕ. ಹ್ಞೂ, ನಾವು ಇದಕ್ಕೆ ಹೋಗಿದ್ವಲ್ಲ ಬೆಂಗ್ಳೂರ್ಗ, ಅವಾಗ ನಮ್ಮ ನನ್ಗ ತಲೆಗೆ ಹೊಳಿತು ಈ ಪುಡಿಯ. ಅದಕ್ಕೆ ನಂಗೆ ಮೆಡಿಕಲಾಗ ಒಬ್ಬ ಪರಿಚಯ ಇದ್ದ, ಅವನ್ ತಗು ತಕೊಂಬಂದಿನಿ. ತಕ ತಕ, ಇದನ್ನ ತಕೊಂಡೋಗಿ ರಾಜುಂಗ್ ಹೆಂಗಾರು ತಿನ್ಸು, ಸರಿ ಏನ?
ಸರಿ, ಕೊಡೋಣ ಕೊಡೋಣ. ಹಂಗಾರೆ ಕೊಡು, ಒಳಗೆ ತಗೊಂಡೋಗಿರ್ತೀನಿ, ರಾಜ ಬಂದ್ಮ್ಯಾಗ ಕೊಡ್ತೀನಿ. ಹ್ಞೂ, ತಿನ್ನಪ್ಪ ಅಂತೇಳಿ ಕೊಟ್ರ ತಿಂತಾನ. ಅವನಿಗೆ ಕುರುಕ್ ತಿಂಡಿಗಳು ಅವು ಇವು ಬನ್ನು ಬ್ರೆಡ್ ಅಂದ್ರೆ ಭಾಳ ಇಷ್ಟ. ತಿನ್ನಕ್ಕಿಲ್ಲ ಅನ್ನಕ್ಕಿಲ್ಲ, ಕೊಡೋಣ, ಕೊಡ್ತೀನಿ.
ತಕ ತಕ, ಹ್ಞೂ ಕೊಟ್ಬಿಡು ಇದನ್ನ. ರಾಜ ತಲೆ ಸುತ್ತಿ ಬಿದೋಯ್ತಾನ. ಹಾ, ಬಿದ್ದಾಗ ತಲೆ ಸುತ್ತುತ್ತಾನ. ಆಮ್ಯಾಗ ನಾವ್ ಹೇಳಿದ ಕೆಲಸ ಮಾಡ್ತಾನ. ಹಾ, ಇವ ಪಲ್ಲವಿ ಜೊತೆ ಯಾಕೆ ನಿಲ್ಸಿ ತರ ತರ ಅವ್ರಿಗೆ ಫೋಟೋ ತೆಗೆಸ್ಕೊಂಡ್ಬಿಟ್ಟು ಆಮ್ಯಾಗ ಇವೋ ಇವ್ನ ಹೆಂಗ್ ಮಾಡ್ದ, ಹಿಂಗ್ ಕೆಡಿಸ್ಬಿಟ್ಟ ನನ್ನ ಅಂತೇಳಿ ಹೇಳಕ್ಕಿರುತ್ತ, ಸರಿ ಏನ?
ಹೆಂಗೋ ಒಟ್ನಾಗ ನನ್ನ ಮಗಳು ಮದುವೆ ಆಗ್ಬೇಕು ಕಣ ಅವನು. ಕೊಡು ಕೊಡು ಕೊಡು.
ನೀನೇ ಕಣಮಣಿ ಯಾವತ್ತಿದ್ವೆ ಸಾವುಕಾರ ಮನೆ ಸೊಸೆ ಆಗೋದು ನೀನೇ. ಹ್ಞೂ, ಖುಷಿಯಾಗಿರು ಯಾವತ್ತು. ಹಿಂಗೆ ಇದು ಮಾಡ್ಕೊಳಕ್ ಹೋಗ್ಬೇಡ, ಯೋಚನೆ ಮಾಡಕ್ ಹೋಗ್ಬೇಡ. ಹ್ಞೂ, ರಾಜ ನಿನ್ನ ಕಟ್ಕೊಳ್ಳಬೇಕು, ಆ ಥರ ಪರಿಸ್ಥಿತಿ ನಾ ತಂದ ತರ್ತೀನಿ, ಸುಮ್ಮನಿರು.
ಆದ್ರೂ ಬಂಡ್ಲಿ ನಿನ್ನ ತಲೆಯಾಗ ಭಾಳ ಐತೆ ಬಿಡೆಯೋ, ನಾನೇನೋ ಅನ್ಕೊಂಡ್ಬಿಟ್ಟಿದ್ದೀನಿ ನಿನ್ನ. ಹ್ಞೂ, ಒಳ್ಳೊಳ್ಳೆ ಐಡಿಯಾಗಳನ್ನ ಉಪಯೋಗಿಸ್ತೀನಿ ನೋಡ. ಹ್ಞೂ, ಹಂಗೆ ಮಾಡಿದ್ರೆ ಹಿಂಗಾಗ್ತಾವ, ಹಿಂಗೆ ಮಾಡಿದ್ರೆ ಹಂಗಾಗ್ತಾವ ಅಂತೇಳಿ. ಆ ಪುಡಿ ಮಿಕ್ಸ್ ಮಾಡ್ತಾರೆ ಏನು ಅದ್ರೊಳಗೆ? ಮಿಕ್ಸ್ ಮಾಡ್ಕೊತಂದು ಏನ? ಹಂಗಾರೆ ಪ್ರಜ್ಞೆ ತಪ್ತಾನ ರಾಜ. ಹ್ಞೂ, ಆಲಿ ಆಲಿ ತಗೋ ನಿನ್ನ ದಯದಿಂದ.
ಪಲ್ಲು, ಏ ಪಲ್ಲು.
ಓಹೋ, ರಾಜನೇ ಬಂದ ಅನ್ಸುತ್ತೆ ಕಣಮ್ಮ. ರಾಜಂದೇ ಮಾತಿದು, ಇವನ್ ವಾಯ್ಸು ನನ್ಗೆ ಗೊತ್ತಾಗುತ್ತಾ? ರಾಜ ಬಂದವನ ಅನ್ಸುತ್ತೆ. ನಾವಿಬ್ರು ಒಳಗಿರ್ತೀವಿ, ನೀವೇನಾದ್ರೂ ಮಾಡಿ ಅವನ್ಗ ಈ ಬಂತಿನ ಥರ ಮಾಡ್ಬಿಟ್ರೆ ಸರಿಯಾ? ಇವತ್ತು ಫೋಟೋ ವಿಡಿಯೋ ಎಲ್ಲ ಅವ್ನ ಫೋನಾಗ ತಕೊಂಡು ನಿಮ್ಮ ಫೋನಾಗ ತಕೊಂಡ್ಬಿಟ್ರೆ ಅವ್ನ ಅವ್ನ ಫೋನಾಗ ನೋಡಿ ಬೆಚ್ಚಿ ಬೆರ್ಗಾಗ್ಬಿಡ್ತಾನ, ಸರಿಯೇನಾ?
ಹ್ಞೂ ಸರಿ ಅಂಕಲ್, ಆಯಿತು, ನೀವು ಹೇಳ್ದಂಗ ಮಾಡ್ತೀನಿ.
ನೀನೇನಂತ ಗೊತ್ತಮ್ಮ, ಮನ್ಯಾಗ ಯಾರು ಇಲ್ಲ, ಪಲ್ಲವಿ ಒಬ್ಬಾಕಿನೇ ಇರ್ತಾಳ, ಹುಷಾರು ಮಗ ಅಂತೇಳಿ ಹೋಗು, ಸರಿಯೇನಾ? ಹ್ಞೂ, ನಾನು ಒಂದೆರಡು ತಾಸು ಕೆಲಸ ಐತಿ, ಹುಷಾರು ಕಣಪ್ಪ ಅವಳ ಜೊತೆಕ ಅಂತ ಹೇಳ್ಬಿಟ್ಟು ಒಂದು ಚೇರ್ ತಂದು ಹಾಕೊಟ್ಬಿಟ್ಟು ಹೋಗು, ಸರಿಯೇನಕ್ಕ? ಹಾಂ, ಹೊರಗೆ ಹೋಗು. ನಾವು ಇಲ್ಲ ಸೈಡಾಗ ನಿಂತ್ಕೊಂಡು ಏನೇನು ಮಾತಾಡ್ತಾರ ಬಿಡ್ತಾರ, ಅಲ್ಲಿ ರೂಮಾಗ ನಿಂತ್ಕೊಂಡು ಕೇಳಿಸ್ಕೊಂತೀವಿ. ಆಮ್ಯಾಗ ರೂಮ್ ಹಾಕ ಅವ್ನ ಪ್ರಜ್ಞೆ ತಪ್ಪದ ಮ್ಯಾಗ ಫೋಟೋ ಹಾಕ್ಬಿಟ್ಟು ಎಲ್ಲನೂ ಫಸ್ಟು ಹಾಂ ಇವಳ್ಗ ಪಲ್ಲವಿನೇ ಮದುವೆ ಆಗಿ ಹೋಗೋ ಥರ ಮಾಡ್ಬಿಡಮ್ಮ.
ಹ್ಞೂ ಸರಿ ಕಣ, ನೀನು ಹೇಳ್ದಂಗೆ ಮಾಡ್ತೀನಿ. ಓರಿ ಓರಿ ಒಳಕ.
ನಡಿಯೇ ಬಂಗಾರಿ, ನಡಿ ಒಳಕ, ಪಟ ಪಟ್ನ ನಡಿ. ಹ್ಞೂ ನಡಿ ನಡಿ, ಬೇಗ ಬೇಗ, ಅವ್ನು ರಾಜ ಬಂದ್ಬಿಟ್ರೆ ಅವ್ನ ಮನೆ ಬಂದ್ಬಿಡುತ್ತೆ, ನಡಿ.
ಹ್ಞೂ ಸರಿ ನಡಿಯೇ ಓಮ, ಬೇಗ ಬೇಗ ನಡಿ.
ಪಲ್ಲು, ಏ ಪಲ್ಲು, ನನ್ನ ಮ್ಯಾಗ ಈಗಲೂ ಕೋಪ ಏನೇ ನಿನ್ಗ? ಈ ಥರ ಮುನ್ಸ್ಕೊಂಡಿದ್ಯಲ್ಲೇ, ಬಾ ಅಂತಾನು ಒಳಕ್ಕೆ ಹೋಗ್ಲಿಲ್ಲ. ನಾನ ನೋಡಿ ಬಂದೀನಿ ಗೊತ್ತೇನಾ?
ಅಮ್ಮ, ನನ್ನನ್ನು ಅರ್ಧ ದಾರಿಲಿ ಕೈ ಬಿಟ್ಟು ಹೋಗೋಣಮ್ಮ. ಯಾವ ಫ್ರೆಂಡ್ಶಿಪ್ ಇವನು, ಯಾವ ಫ್ರೆಂಡು, ನಂಗೆ ಯಾರು ಬೇಡ ಹೋಗು ಅಂತ ಹೇಳಮ್ಮ. ನಾನು ಒಬ್ಬಂಟಿಯಾಗಿರ್ಬೇಕು, ಹೋಗು ಅಂತ ಹೇಳು ಮಮ್ಮಿ. ನನಗಂತೂ ಬೇಜಾರಾಗ್ಬಿಟ್ಟಿದೆ. ಏ ಅದು ಅವ್ರ ಹೆಂಡತಿ ಮುಂದೆ ಎಷ್ಟು ಮೋಸ ಮಾಡಿಬಿಟ್ಟೆ, ಎಷ್ಟು ಅವಮಾನ ಮಾಡಿಬಿಟ್ಟೆ ಗೊತ್ತಾ ನನಗೆ. ನಾನು ಅವನ ಜೊತೆ ತುಂಬ ಕ್ಲೋಸ್ ಆಗಿ ಪ್ರತಿಯೊಂದು ಹೇಳ್ಕೊಡ್ತಿದ್ದೆ, ಆದರೆ ನನಗೆ ಈ ಥರ ಅವಮಾನ ಮಾಡಿಬಿಟ್ಟೆ, ಹೋಗಂತ ಹೇಳು ಮಮ್ಮಿ.
ಏನೋ ಒಂತ ಮಾತು ಬಂದಿರ್ತಾವ, ಅವ್ನಿಗೂ ಕೂದಲು ಉದ್ರೋಯ್ತವೇನೋ ಬೈಕ ಓಡೋದ ಅಂತೀಯಲ್ಲ ಪಲ್ಲು, ಬಿಡು ಅತ್ತಾಗ. ಹ್ಞೂ ಒಳ್ಳೆ ಹುಡುಗನೇ ರಾಜ, ಒಳ್ಳೆ ಆತ. ಹ್ಞೂ ಬಿಡು, ಯಾಕಂಗೆ ಇದು ಮಾಡ್ತಿ ಬಿಡು, ಒಳ್ಳೆಯವನೇ ಕಣ.
ನೀವು ಒಬ್ಬಾಕಿನ ಕಣಂಟಿ ನಾನು ತುಂಬ ಅರ್ಥ ಮಾಡ್ಕೊಂಡಿರೋದು. ನಿನ್ನ ಮಗಳು ಇನ್ನೂ ಅರ್ಥ ಮಾಡ್ಕೊಳ್ಳಲ್ಲ. ನಿಮ್ಮ ಮಗಳು ಫ್ರೆಂಡ್ಶಿಪ್ ಮಾಡೋದ್ರ ಬದಲು ನಿಮ್ಮ ಫ್ರೆಂಡ್ಶಿಪ್ನೇ ಮಾಡಿದ್ರೆ ಚೆನ್ನಾಗಿರ್ತಿತ್ತು ನಾನು. ಓ ಆಂಟಿ, ಬಂದು ಹಿಡ್ಕೊಂಬಿಟ್ಟಿರಾ? ಕೊಡಿ ನನ್ಗ.
ತಗೊಳಪ್ಪ, ತಿಂತೀಯಾ? ತಗೋ ತಗೋ ತಗೋತೀನಿ.
ಅಯ್ಯೋ ಆಂಟಿ, ನಂಗೆ ನಿಮಗೆ ಮೊದಲೇ ಗೊತ್ತು ತಾನೆ, ನನಗೆ ಬನ್ನು ಬಿಸ್ಕೆಟು ಕುರ್ಕುರೆ ಅವೆಲ್ಲ ಭಾಳ ಇಷ್ಟ ಅಂತೇಳಿ. ಕೊಡಿ ಕೊಡಿ, ನನಗಂತವೇ ಬನ್ನು ಅಂದ್ರೆ ಭಾಳ ಇಷ್ಟ. ಏಡು ದೊಡ್ಡದೈತಿ ಬನ್ನಿದು, ನನ್ಗೆ ಕೊಟ್ಬಿಡಿ, ಕೊಡಿ ಕೊಡಿ. ನೋಡೆ ಪಲ್ಲವಿ, ಬನ್ನು ಬೇಕೇನೆ ಬೇಕೇನೆ? ಆನು ಕೊಡ್ತೀನಿ ಆನು. <laughs> ಕೊಪ್ಪ ಮಾಡ್ಕೊಂಡ್ರೆ ಭಾಳ ಚೆನ್ನಾಗಿ ಕಾಣಿಸ್ತೀಯ ಕಣೆ. ಏನೇ ಕೆನ್ನೆ ಮ್ಯಾಗ ಒಂದು ಕುರ್ಪಾಗ್ಬಿಟ್ಟೈತಿ, ಆದ್ರೂ ಚಲೋ ಕಾಣಿಸ್ತೀಯ ಬಿಡು ಪಲ್ಲು. ಪಲ್ಲು ಪಲ್ಲು, ನೀನು ಕೊಡ್ತಿಲ್ಲ ನೋಡು, ನಾನು ಒಬ್ಬ ತಾನೇ ತಿಂತಾನೆ, ನಾನು ಒಬ್ಬ ತಾನೇ ತಿಂತಾವನಿ.
ನನಗೆ ಬೇಡ, ನನಗೆ ಬನ್ನು ಬ್ರೆಡ್ ಬಿಸ್ಕೆಟ್ ಏನು ತಿನ್ಬೇಡಿ ಅಂತ ಹೇಳಿದ್ದಾರೆ. ನಂಗೆ ಬೇಡ, ನೀನೇ ತಿನ್ನು. ನಾನೇನು ಹೊಟ್ಟೆ ಉರ್ಕೊಂತಿಲ್ಲ ಕಣ, ತಿನ್ನು.
ಆಂಟಿ, ಆದ್ರೂ ಭಾಳ ಚೆನ್ನಾಗಿತ್ತು ಕಣಂಟಿ ಬನ್ನು. ಓ ಏನೋ ಒಳಗೆ ಹಾಕಿರೋ ಥರ ಇತ್ತು, ಅಷ್ಟು ರುಚಿ ರುಚಿಯಾಗಿತ್ತು. ನಿಮ್ಮ ಕೈಯಾರ ಮಾಡಿದ್ರ ಇಲ್ಲ ಅಂದ್ರೆ ಅಂಗಡಿ ಹಾಕ್ತಂದ್ರ? ಆದ್ರೂ ಬೈ ಯಾವ ಅಂಗಡಿ ಹಾಕ್ತಂದ್ರಿ ಆಂಟಿ? ನಾನು ಇಷ್ಟು ತಿಂದಾಗ ಈ ಥರ ಬಂದು ತಿಂದ ಇಲ್ಲ, ಭಾಳ ಚೆನ್ನಾಗಿತ್ತು ನೋಡಿ.
ಏ ನಿನಗೋಸ್ಕರ ಅಂತಾನೆ ಕಣಪ್ಪ ತಂದಿದ್ದು. ಸರಿ ನೀನು ಪಲ್ಲವಿನವ ಇಲ್ಲೇ ಇರ್ರಿ, ನಾನು ಒಂದೆರಡು ತಾಸು ಮೂರು ತಾಸು ಆಗುತ್ತಾ ನಾನು ಹೊರಗೆ ಹೋಗಿ ಬರ್ತೀನಿ ಕಣಪ್ಪ. ಒಂಚೂರು ಅಕ್ಕಿ ತರಬೇಕು, ನಾನು ಯಾರು ಇಲ್ವಲ್ಲ ಅಕ್ಕಿ ಹತ್ರ ನೋಡ್ಕೊಳಕ ಅನ್ಕಂಡು ನೀನೇ ಬಂದಿಯಲ್ಲ, ಇರ್ತೀಯೇನಾ?
ಅಯ್ಯೋ ಅದ್ರಾಗ ಏನಾಯ್ತು ಆಂಟಿ, ಇರ್ತೀನಿ, ಹೋಗಿ ಬರೋಗಿ. ಹೋಗಿ ಬನ್ನಿ ನೀವು, ನಾನು ಇರ್ತೀನಿ.
ಹುಷಾರು ಮಗಳೇ. ಹ್ಞೂ ಹೇಳಿದ ಜ್ಞಾಪನ ಐತಿ ತಾನೇ, ಹುಷಾರು.
ಹ್ಞೂ ಸರಿ ಕಣಮ್ಮ, ಅಕ್ಕಿ ತರಕ್ಕೆ ಹೋಗ್ತಿದ್ಯೇನ? ಒಂದೆರಡು ತಾಸು ಮೂರು ತಾಸು ಆಗುತ್ತೆ, ಜನ ಭಾಳ ಇದ್ರೆ ಹುಷಾರಾಗಿ ಬಾ. ಹ್ಞೂ ನನ್ನ ಜೊತೆಗೇನು ರಾಜ ಇದ್ದಾನಲ್ಲ ಬಿಡು, ಏನು ಯೋಚನೆ ಇಲ್ಲ. ಹೋಗಿ ಬರೋಗು ಮಮ್ಮಿ.
ಪಲ್ಲು ಯಾಕೋ ತಲೆ ಸುತ್ತೈತೆ ಕಣೆ, ಗಿರ್ರ ಅಂತೈತಿ. ಯಾಕೆ ಹಿಂಗೈತೈತೆ? ಇದೇ ಮೊದ್ಲಕ್ಕೆ ಸರಿ ಆಗ್ತಿರೋದು. ಬಂತಿಂದು ನೀರು ಕುಡಿದೇ ಇರೋದಕ್ಕೆ ಹಿಂಗೆ ಆಗ್ತೈತಾ ಏನು? ತಲೆ ಫುಲ್ಲು ಗಿರ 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 ಅಂತೈತಿ ಕಣೆ.
ಓ, ಇವನ್ ತಲೆ ಸುತ್ತಿ ಬಿದ್ದ. ಓ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಎಚ್ಚರ ಆಗುತ್ತೆ ಅಂದ್ರು. ಅಂಕಲ್, ಆಂಟಿ, ಬನ್ನಿ ಹೊರಕ್ಕೆ. ರಾಜು ಸುತ್ತ ತಲೆ ಸುತ್ತಿ ಬಿದ್ದಿದ್ದಾನೆ, ಬೇಗ ಬನ್ನಿ, ಬೇಗ ಬನ್ನಿ.
ದಯವಿಟ್ಟು ನೋಡ್ಕೊಳಮ್ಮ, ರಾಜುಂಗ ತಾನಾಗ್ ತಾನೇ ಎಚ್ಚರ ಆಗುತ್ತೆ. ನಾವ್ ಹೇಳಿದ ತರ ಮಾಡ್ತಾನೆ, ಅವ್ನಿಗೆ ಯಾರು ಏನು ಎತ್ತ ಅಂತ ಗೊತ್ತಿರಲ್ಲ. ನೀನ್ ಅಷ್ಟೊಳಗ ಬಟ್ಟೆ ಚೇಂಜ್ ಮಾಡ್ಕೊಂಡ್ ಬಂದ್ಬಿಡು, ಅಂತ ತಕೊಂಬತ್ತೀನಿ. ನಾನು ಹೇಳ ಹೇಳ್ದಂಗೆ ಪೋಚ್ ಕೊಟ್ಬಿಡು. ಅವ್ನು ನಿನ್ ಮ್ಯಾಗ ಮಕ್ಕಂಡ್ರ ತರ ಎಲ್ಲ ಫೋಟೋ ತೆಗೆದು, ಹಾ ನಿನ್ ಅವ್ನ ಫೋನ್ ಆಗತ್ತಕ್ಕ ನಿನ್ ಫೋನ್ ಆಗುತ್ತಕ್ಕೋ ಏನೋ ಮರ್ತಿ ಏನಾಯ್ತು ಏನೋ ಗೊತ್ತಿಲ್ಲ ಅನ್ನೋ ಥರ ನಾಟಕ ಮಾಡಿ ನಾಳೆಕ ಮದುವೆ ಮಾಡಿಸ್ಬಿಡುಮ.
ಅಯ್ಯೋ, ಆದ್ರೂ ನಿನ್ ತಲೆ ಅಂದ್ರೆ ತನಕನೇ ಆ ಯಾವ ಥರ ಬಿದ್ದವನೇ ನೋಡು. ಆ ನಮ್ಮ ಅಕ್ಕನ ಮಗ, ಆ ಉಸಿರುವಳ್ಳಿ ನನ್ನ ಮಗ, ಬರೀ ನಾಟಕದವನು. ಹೆಂಗ್ ಬಿದ್ದವ್ ನೋಡು, ಇವನ್ಗೆ ಹೆಂಗೆ ಆಗ್ಬೇಕು. ಪಲ್ಲವಿ ಅವ್ರ ಮನೆ ಸೊಸೆ ಆದ್ರೆ ನಾವು ಆರಾಮಾಗಿ ಹೋಗಿ ಬಂದು ಮಾಡ್ಬೋದು. ಹ್ಞೂ, ನನ್ನ ಹುಡುಗಿ ನಮ್ಮ ಹುಡುಗಿ ನಮ್ಮ ಹುಡುಗಿ ಅಂತೇಳಿ ಮನೆ ಹೋದ್ರು ಯಾರು ಕೆಮ್ಮಂಗಿಲ್ಲ ನೋಡು.
ಹೌದು ಕಣೆ ಬಂಗಾರಿ, ಹೆಂಗಾದ್ರೂ ಮಾಡಿ ಅವ್ರ ಮನೆ ಅಕ್ಕ ಹಾ ಪಲ್ಲವಿ ಹೋಗ್ಲೇಬೇಕು. ಹ್ಞೂ, ಶಾಂತಿ ಅಮ್ಮ ಹೊರಗೆ ಬರ್ಲೇಬೇಕು. ಹಂಗಿದ್ರೆ ಮಾತ್ರ ನಮ್ಗೆ ಸ್ಥಾನಮಾನ ಎಲ್ಲ, ಇಲ್ಲ ಅಂದ್ರೆ ಕೊಡ್ತಾರೇನ? ಅದಕ್ಕೆ ನಾನು ಈ ತರ ಪ್ಲಾನ್ ಮಾಡಿದ್ದು. ಚೆನ್ನಾಗೈತಲ್ಲ ಇದು?
ಹೆಂಗೋ ಕಾರಣ ನಿಮ್ಮಂತೆಯವ್ರು ಇರತ್ಕ ನನ್ನ ಮಗಳ್ಗ ಒಳ್ಳೆ ಬದುಕು ಸಿಗ್ತೈತಿ. ಇದೊಂದನ ಸಾಕು ನೋಡು, ನಮ್ಗೆ ಬಾಳ ಖುಷಿ ಆಯ್ತು ಕಾರಣ.
ಏ ನಿನ್ನಂತ ತಂಗಿ ಇರತ್ತೆ ಕಣಮ್ಮ, ನಾವು ಖುಷಿಯಾಗಿರೋದು. ನೋಡು ಏಟ್ ಚಲೋ ಮಾತಾಡ್ತಿ ಅಣ್ಣ ಅಂತಂದು ಬಾಯಿ ತುಂಬಾ ಅಕ್ರೆಯಿಂದ ಮಾತಾಡ್ತಿ. ಇವಾಗ ನಮ್ಗೆ ಅಲ್ಲಿ ಅಡ್ಗೆ ಮಾಡೋರು ಯಾರಿಲ್ಲ, ಅರ್ಚನಮ್ಮ ಯಾರು ಇಲ್ಲ. ಅದ್ರ ನೀನ್ ಅಡ್ಗೆ ಮಾಡ್ಕೊಂಡ್ ಕೊಟ್ಟೋದು ಮಾಡುದು ಮಟ್ಟುದು ನಿಮ್ಮ ಮನ್ಯಾಗ ಉಳ್ಸ್ಕಂತಿ. ಇಷ್ಟಾಗ್ಲ ಇದ್ರು ಹೊಸ ಗುಡಿಸ್ಲಾಗ ಅದಾ ಸಾಕಮ್ಮ. ಒಟ್ನಾಗ ಈ ರಾಜ ಇವ್ರಮ್ಮ ಎಲ್ಲ ಸುತ್ತಾಡೋಗ್ಬೇಕು, ಸಾವ್ಕಾರ ಮನೆ ಹುಟ್ಟೆಲ್ಲ ಆಡೋಗ್ಬೇಕು. ಹಂಗಾಗ್ಬೇಕಂದ್ರ ಪಲ್ಲವಿ ಅಮ್ಮನ್ ಜೊತೆ ಫೋಟೋಗಳು ಡಿಸೈನ್ ಆಗಿ ಬರ್ಬೇಕಷ್ಟೇ.
ಹೆಂಗಿದ್ರು ಶಾಂತಿ ಅಮ್ಮಂಗ ಒಂದು ಹುಡುಗರಾಗಿಲ್ಲ. ಅದಕ್ಕ ನೀನ ಮನ್ಯಾಗ ಮದ್ವೆ ಮಾಡ್ಕೊಂಡ್ ಹೋದ್ರುವ ಸುಮ್ಕ ಬಿಟ್ಕಂತಾರ. ಹೇಳದ್ ಅರ್ಥ ಮಾಡ್ಕ ಹೋಗದ್ ಕಲ್ತ್ಕೊಂಬಿಡು ಗಂಡ ಮನ್ಯಾಗ. ಹ್ಞೂ, ರಾಜ ಒಳ್ಳೆಯವನಾಗಿಲ್ದೇ ಇರ್ಬೋದು, ಆದ್ರ ಅವ್ನ್ ದುಡ್ಡು ನೋಡ್ ನಂಬೋಗು ಮಗಳೇ, ದುಡ್ಡು ನಂಬೋಗು ಸರಿ ಏನ? ಬೇಗ ನಿಂಗ್ ಹುಡುಗ್ರ ಆಗ್ತಾವ, ಹೋಗೋ ರೊಟ್ಟಿಯಾಕ.
ಅಲ್ಲ ಮಮ್ಮಿ, ಹೋಗೋದು ಬಿಡೋದ ಮೇಲೆ ಇರ್ಲಿ, ಅವ್ನು ನಿಜ ನಾನು ಚೆನ್ನಾಗಿ ನೋಡ್ಕೊಂತಾನ ಮನೆಯಾಗ. ಯಾವ ತರ ಮಾತಾಡ್ತಾನೆ ಬಿಡ್ತಾನೆ ನಿನ್ಗೂ ಗೊತ್ತಿದೆ. ಹಾ, ನನ್ನನ್ನ ಮೊನ್ನೆನೆ ಬಿಟ್ಟು ನೀವು ನಿಜ ನನ್ನ ಚೆನ್ನಾಗಿ ನೋಡ್ಕೊಂತಾರ ಮಮ್ಮಿ. ಇದೆಲ್ಲ ಆದ್ಮೇಲೆ ನನ್ಗೆ ಭಯ ಆಗ್ತಿದೆ ಕಣ್ ಮಮ್ಮಿ.
ಏ, ಚೆನ್ನಾಗ್ ನೋಡ್ಕೊಂಡಿಲ್ಲ ಅಂದ್ರೆ ಸುಮ್ಕ ನನ್ಗೆ ಆಸ್ತಿಯಾಗಿ ಬಾಳ್ಬೇಕು, ನಾನೇ ಏನ್ರು ಅಂತ ಹೇಳಿ ಮಾಡು. ಹ್ಮ್, ನಾಳೆಕ ಡಿವರ್ಸ್ ಸಿಗುತ್ತೆ ಅಂತಿರೋ, ನಾಳೆಕ ನಿಮ್ ಮದ್ವೆ ಮಾಡ್ಕೊಂಬಿಡ್ರಿ. ಹೆಂಗಾರ ಮಾಡಿ ಡಿವರ್ಸ್ ಸಿಕ್ಬಿಡುತ್ತಾ. ಸುಮ್ಕ ಗಂಡ ಮನ್ಯಾಗ ಹೋಗುವಂತ ಇವಾಗ ಫೋಟೋ ತೆಗ್ದು ಇಟ್ಕೊಂಬಿಡು ಎಲ್ಲಾನು. ಹ್ಮ್, ಮುಂದೆ ಒಂದಿನ ತೋರ್ಸಕ್ಕಿರುತ್ತ. ಇಬ್ರು ಮಾತಾಡ್ಕೊಂಡು ಡಿವರ್ಸ್ ಆದ್ ನಾಳೆಗೆ ಇಬ್ರು ಮದ್ವೆ ಆಗ್ಬಿಡೋರಂತ, ಸರಿ ಏನ?
ಅಲ್ಲಮ್ಮ, ಅವ್ರು ಡಿವೋರ್ಸ್ ಆಗುತ್ತೆ ಅಂತ ನಿನ್ಗೆ ಹೆಂಗ್ ಗೊತ್ತಾಯ್ತು ವಿಚಾರ? ಸಾತಿಗೂ ರಾಜಂಗೂ ಡಿವೋರ್ಸ್ ಆಗುತ್ತೆ ಅಂತ ಹೇಳಿ ನಿಂಗೆ ಯಾರು ಹೇಳ್ದವ್ರು? ಯಾರು ಹೇಳೋರೆ ಅಂತ ಮಾತಾಡ್ತಿದ್ಯಾ? ಏ, ಇವೆಲ್ಲ ಆಗುತ್ತಾ ಮಮ್ಮಿ? ನನ್ಗಂತೂ ಕನ್ಸು ಅನ್ನೋ ತರ ಇದೆ. ಇದೆಲ್ಲ ಆಗೋದು ಡೌಟ್ ಇದೆ ಮಮ್ಮಿ.
ಏ ಇನ್ನೊಂದ್ ಎರಡ್ ಮೂರ್ ದಿನ ಅಂತಿದ್ರು ಕಣವ, ಡಿವೋರ್ಸ್ ಆಗುತ್ತಾ? ಅಷ್ಟ್ರೊಳಗಡೆ ಫೋಟೋಗಳು ಇವನ್ ಫೋನಾಗ ನಿನ್ ಫೋನಾಗ ಎಲ್ಲ ತಕೊಂಡ್ಬಿಡು. ಇವನ್ಗೆ ತಲೆ ಕೆಟ್ಟಂಗಾಗಿ ಮೊದ್ಲಾಗ ಹೋಗಿ ಡಿವೋರ್ಸ್ ಕೊಟ್ಟು ಬರ್ತಾನೆ. ಆಮ್ಯಾಗ ನೀನು ಇವಳು ಇವನು ಮದ್ವೆ ಆಗಿ ಆರಾಮಾಗಿ ಇರೋರಂತೆ ರಾಜಾರಾಣಿ ತರ. ಹ್ಮ್, ಬಂಗಾರಿ ಸಿಂಗಾರಿ ಮನ್ಯಾಗ ಆರಾಮಾಗಿ ರ ಮಹಾರಾಣಿ ತರ ಕುತ್ಕೊಂಡು ಹಾ ನೀನ್ ಹೇಳಿದ್ದಾಗಲೆಲ್ಲ ಪಾಲಿಸ್ತಾನೆ ಇವನು, ಸರಿ ಏನ? ಒಂದು ಕೆಲಸ ಮಾಡ್ಬೇಡ, ಕೆಲಸದವ್ರು ಇಟ್ಕೊಳ್ಳುವಂತೆ ಎಲ್ಲ ಮಾಡು, ಇವನ್ ಕೈಯಾಗ ಮಾಡ್ಸುವಂತೆ, ಕೊಬ್ಬೆಲ್ಲ ಇಳಿಸುವಂತೆ. ನಾನು ಹೇಳ್ದಂಗ್ ಮಾಡು ಮಗ ನೀನು.
ಅಲ್ಲ ಮಮ್ಮ, ಅಕಸ್ಮಾತ್ ಏನಾರು ಡಿವೋರ್ಸ್ ಸಿಗ್ದಂಗ ಏನಾರು ನಮ್ ವಿಚಾರ ಗೊತ್ತಾಗ್ಬಿಟ್ರೆ, ನಮ್ ಫೋಟೋ ಎಲ್ಲ ಯಾರು ನೋಡ್ಬಿಟ್ರೆ ಏನ್ ಮಾಡೋದು? ಒಂದು ಅರ್ಥನೇ ಆಗ್ತಿಲ್ಲ.
ಹೇಗಾದ್ರೂ ಗೊತ್ತಾಗದೇ ಇದ್ರೆ ಸಾಕು. ಒಟ್ನಲ್ಲಿ ಡಿವೋರ್ಸ್ ಆದ್ಮ್ಯಾಗ ನಾನು ಅವ್ರ ಮನೆಗೆ ಮದ್ವೆ ಆಗಿ ಹೋಗ್ಬೇಕಷ್ಟೇ. ಅವಳ ಸ್ಥಾನದಲ್ಲಿ ನಾನ್ ಇರ್ಬೇಕು ಅಂತ ಹೇಳಿ ತುಂಬಾ ಕನ್ಸ್ ಕಟ್ಟಿದೀನಿ. ಇವನ್ಗೂ ಅವಳು ಕಂಡ್ರೆ ಆಗ್ತಿಲ್ಲ ಈಗೀಗ. ಅವಳ ಹಾಸ್ಪಿಟ್ಲ್ ತೋರ್ಸುಮ ಬಿಡಮ್ಮ ಅಂದಿದ್ಕೆ ನಾನು ಹೋಗ್ತೀನಿ ಮಮ್ಮ, ನಾನು ಹೋಗ್ತೀನಿ, ಅವ್ರ ಮನೆಯಾಗ ಹೋಗ್ತೀನಿ ನಾನು.
ಅಲ್ಲಿ ನೋಡ್ರಿ ಅವನ್ನ, ನಮ್ಮ ಅಕ್ಕನ್ ಮಗನ್ನ ಮಲ್ಕೊಂಡ್ರದ ತೊದ್ಲ ನನ್ ಮಗ, ಬಾಂಡ್ಲಿ ನನ್ ಮಗ ಯಾವ ತರ ಮಕ್ಕೊಂಡಿದ್ದಾನೆ. ಅವ್ರ ಮನೆಯಾಕ ಪಲ್ಲವಿ ಓದ್ಲಂದ್ರೆ ಅವ್ನ್ ಸೊಕ್ಕೆಲ್ಲ ಅಡ್ಗೋಗುತ್ತೆ. ನಾನ್ ಅದಕ್ಕೋಸ್ಕರ ನಾನ್ ಕಾಯ್ತಾವ್ನಿ, ಕಾಯ್ತೀನಿ ಕಾಯ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಸಾವುಕಾರ ಮನೆಯವರು ಅವಳನ್ನ ಬಿಟ್ಟವಳ ಹೆಂಗಿದ್ರು ವರಲಕ್ಷ್ಮಿ ಮನೆಗ್ ಮಂಗ್ಳನ. ಹಾ, ಆ ಹುಡುಗಿ ಅಂತ ನಾನು ಹೋಗೋದೇ ಇಲ್ಲ ಮಾತಾಡ್ತಾರೆ ಅನ್ನತ್ತೆ. ಅದಕ್ಕೆ ನನ್ ಮಗಂಗುವೆ ಅವಳಿಗುವೆ ನನ್ ಮಗಳಿಗುವೆ ಅವನಿಗುವೆ ಜೋಡಿ ಮಾಡೋಣ ಅಂತ ಅನ್ಕೊಂಡಿನಿ. ಏನಕ್ಕಂದ್ರೆ ದುಡ್ಡು ಐತಿ, ಹಣ ಐತಿ, ಜಮೀನ್ ಐತಿ, ಆಸ್ತಿ ಐತಿ, ಎಲ್ಲ ಐತಿ, ಮಾಡ್ಬಿಟ್ರ ಒಳ್ಳೇದೈತಿ. ಅದಕ್ಕ ಮಾಡ್ಬಿಟ್ಟು ನನ್ ಮಗಳನ್ನ ಮನೆಯ ರಾಣಿ ತರ ಮಾಡಿ ಆ ಸಿಂಗಾರಿಗೆ, ಹಾ ಮತ್ತೆ ಅವನ್ ಮಗಂಗೆ ರಾಜಂಗೆ ಎಲ್ಲಾರ್ಗು ಒಂದ್ ಕಡೆಯಿಂದ ಕೊಬ್ಬಿಳಿಸ್ತೀನಿ. ಇಳಿಸೋದ್ ನನಗ್ ಗೊತ್ತೈತಿ. ಹಾ, ಅವ್ರುವೆ ನನ್ಗೆ ಒಸಿಗೊಟ್ಟು ರುಸ್ಕೊಂಡಿಲ್ಲ ಸಾವುಕಾರ ಅವರೆಲ್ಲ. ನನ್ ಗಂಡ ಎಲ್ಲಾರು ಹೋದ್ರೆ ನಾಟಕ ಮಾಡ್ತಾನಂತೆ, ಇವಾಗ ಬಿಗ್ ಬಿಗ್ರೆ ಆಯ್ತಾರೆ. ಎಲ್ಲಾರ್ಗು ಒಂದ್ ತೋರಿಸ್ತೀನಿ ತೋರಿಸ್ತೀನಿ, ಇಷ್ಟಲ್ಲೇ ತೋರಿಸ್ತೀನಿ ಈ ಪಾರ್ವತಮ್ಮ ಏನು ಅಂತೇಳಿ ಎಲ್ಲಾರ್ಗು ತೋರಿಸ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.